ಹಾ. ಹ್ಮ್.
ವಿಜಯ ತಪೊದಳಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ. ಪಾರ್ಥ ಪರಮಾತ್ಮ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಭಯಂಕರ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೊಂಡಾಳು ಭಯಂಕರ. ಮಹಾರಥಿಕ ದ್ರೌಪದಾದಿ ಪರಿನುತ, ಮಹಾರಥಿಕ ದ್ರೌಪದಾದಿ ಪರಿನುತ ಮಹತ್ಕಾರ ಗುಣ ಸಮಂತ್ರಾಂತ ವಿಜಯ ಲವದಳಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ.
ಮಹಾಘೋರ ತರ ದುರಿತದಿದೈ ಸಮರವು ಯದುವರ ಯದುವರ ಸಮರ ಮಹಾಘೋರ ತರ ದುರಿತದಿದೈ. ವಧಿಸು ನರರ ಮಹಾಪಾಪವಿದೈ, ವಧಿಸು ನರರ ಮಹಾಪಾಪವಿದೈ. ವಿಷಮ ಸಂಕಲ್ಪವಿದು, ವಿಷಮ ಸಂಕಲ್ಪವಿದು ಮಹಾಘೋರ ತರ ದುರಿತವಿದೈ. ಸಮರವು ಯದುವರ ಯದುವರ ಸಮ ಮಹಾಘೋರ ತರ ದುರಿತವಿದೈ.
ಐತನೆ ಬಾಯುತೆ ವೃಷಭಂ ಪುರುಷ ಗಜ ಸಹಿತ. ಪಾರ್ಥ ಪರಮಾತ್ಮ. ಐತನೆ ಬಾಯುತೆ ವೃಷಭಂ ಪುರುಷ ಗಜ ಸಹಿತ. ವಿಭವ ಮುದಿತ, ವಿಭವ ಮುದಿತ ಕುಮಿಳಿ ರೋಚ ಕುಲ ಮಾಬಿಲಿಕುಲ, ಕುಮಿಳ ರೋಚ ಕಲ ಮಾಬಿಲಿಕುಲ ಕುರು ವಿಜಯ ವರಕಲಿತ. ಪಾರ್ಥ ಪರಮಾತ್ಮ. ಕುರು ವಿಜಯ ವರಕಲಿತ, ಕುರು ವಿಜಯ ವರಕಲಿತ ವಿಜಯ ಲವದಳಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ.
ಅಹೋ ಭೀಷ್ಮಾದಿ ಕೌರವರ ಬಂಧು ಬಾಂಧವರ, ಅಹೋ ಭೀಷ್ಮಾದಿ ಕೌರವರ ಬಂಧು ಬಾಂಧವರ ಐತ ನೆಲೆಸುತ್ತ ವಿಭಾಗಿಸುತ್ತ ಸುಖ ವಿಭಜನೆಯೋ ಐತ ನೆಲೆಸುತ್ತ ವಿಭಾಗಿಸುತ್ತ ಸುಖ ವಿಭಜನೆಯೋ ಮಹಾಘೋರತರ ದುರಿತವಿದೈ ಸಮರವು ಯದುವರ ಯದುವರ ಸಮರ ಮಹಾಘೋರತರ ದುರಿತವಿದೈ.
ಪಾರ್ಥ
ವಾಸುದೇವ, ಉಭಯ ಸೈನ್ಯಗಳ ಮಧ್ಯದಲ್ಲಿ ನನ್ನ ರಥವನ್ನು ನಿಲ್ಲಿಸು. ವಾಸುದೇವ, ಉಭಯ ಸೈನ್ಯಗಳ ಮಧ್ಯದಲ್ಲಿ ನನ್ನ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ವೀರರನ್ನು ನನಗೊಂದು ಸಾರಿ ತೋರಿಸು ದೇವ. ದುರ್ಯೋಧನ ಹಿತಾಕಾಂಕ್ಷಿಗಳಾಗಿ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರ ಯುದ್ಧದಲ್ಲಿ ನೆರೆದಿರುವ ವಿ ಪ್ರತಿಯೊಬ್ಬ ಯೋಧರನ್ನು ನನಗೊಂದು ಸಾರಿ ತೋರಿಸು ದೇವ, ನಾನು ನೋಡುವೆನು.
ಪಾರ್ಥ, ನಿನ್ನಿಷ್ಟದಂತೆ ಆಗಲಿ. ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡನಂತೆ ಪ್ರಜ್ವಲಿತವಾಗಿ ಸಾಗರದಂತೆ ಕಾಣುತ್ತದೆ. ಇತ್ತ ನೋಡು ಪಾರ್ಥ, ಇತ್ತ ನೋಡು. ಕೌರವರು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಡನೆ ಅಶ್ವರೂಢನಾಗಿ ಸೇನಾಚರಣೆಯನ್ನು ಪರೀಕ್ಷಿಸುತ್ತಿರುವನು ಪಾರ್ಥ. ಅದರ ಹಿಂದೆ ಸಿಂಧೂರಾಜನಾದ ಶಕುನಿ ಜಯದ್ರಥನೂ ಇರು ಇರುವರು. ಹಾಗೆಯೇ ಬಲಗಡೆ ಒಂದೇ ವಿಧವಾದ ಚತುರ್ರಾಷ್ಟ್ರಗಳಲ್ಲಿ ಕುಳಿತಿರುವವರೇ ತೊಂಬತ್ತೆಂಟು ಮಂದಿ ಸಹೋ ಸಹೋದರರು, ಕೌ ಕೌರವರ ಸಹೋದರರು. ಆ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳೂ ಇರುವ. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣರು ಸ್ವಲ್ಪ ಮುಂದೆ ನಿಂತಿರುವರು. ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವರೇ ಅಶ್ವತ್ಥಾಮರು. ಇತ್ತ ನೋಡು ಪಾರ್ಥ, ಇತ್ತ ನೋಡು. ಸ್ವರ್ಣಮಯವಾದ ಅಶ್ವಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸ್ತ್ರಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಪಾರ್ಥ, ಆತನು ನಿನ್ನ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ.
ಮಹದಾಜ್ಞೆ ಗುರು ಪಿತಾಮಹ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಉಕ್ಕುತ್ತಿರುವ ಭಾವನೆಗಳನ್ನು ನಿನ್ನೊಡನೆ ತಿಳಿಸಲೇ?
ಪಾರ್ಥ, ನಿನ್ನ ಭಾವನೆಗಳನ್ನು ತಿಳಿಸುವ ಸಮಯವಲ್ಲ ಇದು. ಯುದ್ಧರಂಗ, ಬಾಹುಬಲ ಚತುರತೆಯನ್ನು ತೋರಿಸುವ ಸದಾವಕಾಶ. ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ, ಸಿದ್ಧನಾಗು.
ಮಾಧವ.
ಪಾರ್ಥ.
ಬೇಡ ಮಾಧವ, ಬೇಡಿಕೊಂಬೆನು ಬೇಡ ಮಾಧವ, ಬೇಡ ಮಾಧವ, ಬೇಡಿಕೊಂಬೆನು ದೇವ ಬೇಡ ಮಾಧವ. ರೂಢಿಯಲ್ಲಿ ನಾನು ಕೆಡ ನೆನೆಸಲಾರೆ, ರೂಢಿಯಲ್ಲಿ ನಾನು ಕೆಡ ನೆನೆಸಲಾರೆ. ಬೇಡ ಮಾಧವ, ಬೇಡಿಕೊಂಬೆನು ದೇವ ಬೇಡ ಮಾಧವ.
ನೋಡು ನೋಡು ಪಾರ್ಥ, ಎಡಿತನವು ಬೇಡ. ನೋಡು ನೋಡು ಪಾರ್ಥ, ಪಾರ್ಥ ನೋಡು ನೋಡು ಪಾರ್ಥ, ಎಡಿತನವು ಬೇಡ. ನೋಡು ನೋಡು ಪಾರ್ಥ, ಗಾಢದಿಂದ ಕರವ ಉಡಿ ಒಡೆಯೋ ಬೇಗ. ಪಾರ್ಥ,
ಪರಮಾತ್ಮ.
ಗಾಢದಿಂದ ಕರವ ಉಡಿ ಒಡೆಯೋ ಬೇಗ. ನೋಡು ನೋಡು ಪಾರ್ಥ, ಎಡಿತನವು ಬೇಡ. ನೋಡು ನೋಡು ಪಾರ್ಥ.
ಗುರುವು ಬಾಂಧವಾರ ಶಿರವ ಕಡಿಯಲಾರೆ, ಗುರುವು ಬಾಂಧವಾರ ಶಿರವ ಕಡಿಯಲಾರೆ, ಗುರುವು ಬಾಂಧವಾರ ಶಿರವ ಕಡಿಯಲಾರೆ, ಗುರುವು ಬಾಂಧವಾರ ಶಿರವ ಕಡಿಯಲಾರೆ. ಮರಳು ಮಾತಿನೇಕೆ, ಮರಳು ಮಾತಿನೇಕೆ ಕರವ ಮುಗಿವೆನು ದೇವ ಬೇಡ ಮಾಧವ, ಬೇಡಿಕೊಂಬೆನು ದೇವ ಬೇಡ ಮಾಧವ. ಮಾಧವ ಕೃಷ್ಣ.
ದುಷ್ಟ ಶಿಕ್ಷ ನಾನು, ಸೃಷ್ಟಿ ಪಾಲ ನಾನು. ದುಷ್ಟ ಚಿತ್ತ ನಾನು, ಸೃಷ್ಟಿ ಪಾಲ ನಾನು. ಪಾರ್ಥ,
ಪರಮಾತ್ಮ.
ದುಷ್ಟ ಚಿತ್ತ ನಾನು, ಸೃಷ್ಟಿ ಪಾಲ ನಾನು. ದುಷ್ಟ ಚಿತ್ತ ನಾನು, ಸೃಷ್ಟಿ ಪಾಲ ನಾನು. ನಿಶ್ಚಯದಿಂದ ನೀನು.
ನಿಷ್ಠೆಯಿಂದ ನೀನು ಉರಿಬೊಡೆಯೋ ಬೇಗ ನೋಡು ಪಾರ್ಥ, ಏಡಿತನವು ಬೇಡ ನೋಡು ನೋಡು ಪಾರ್ಥ. ಪಾರ್ಥ.
ಕರದಿ ಗಾಂಡೀವ್ಯಾವ ಧರಿಸಲಾರೆ ದೇವ, ಕರದಿ ಗಾಂಡೀವ್ಯಾವ ಧರಿಸಲಾರೆ ದೇವ, ಕರದಿ ಗಾಂಡೀವ್ಯಾವ ಧರಿಸಲಾರೆ ದೇವ, ಕರದಿ ಗಾಂಡೀವ್ಯಾವ ಧರಿಸಲಾರೆ ದೇವ, ನರಕವಾದಿಯಾಗಿ ನರಕವಾದಿಯಾಗಿ ನರಳಲಾರೆನು ದೇವ ಬೇಡ ಮಾಧವ, ಬೇಡಿಕೆ ಒಂದೆನ್ನು ದೇವ ಬೇಡ ಮಾಧವ ಮಾಧವ. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ.
ಪಾರ್ಥ
ಬೇಸಿಗೆಯ ಬಿಸಿಲಲ್ಲಿ ಬೆಂದ ತಾವರೆಯಂತೆ ನನ್ನ ಮುಖವು ಬಾಡುತ್ತಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಉಕ್ಕುತ್ತಿರುವುದು, ನಾಲಿಗೆಯೆಲ್ಲ ಒಣಗುತ್ತಿರುವುದು, ಗಾಂಡೀವ್ಯವು ಕೈಯಿಂದ ಕಳಚಿ ಕೆಳಗೆ ಬೀಳುತ್ತಿರುವುದು, ಕೈಕಾಲುಗಳಲ್ಲಿ ನಿಲ್ಲಲು ತ್ರಾಣವೇ ಇಲ್ಲ. ಕೃಷ್ಣ, ನಾನು ನೋಡುತ್ತಿರುವುದೇನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಷ್ಟು ಜನ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹರಿಯುತ್ತಿರುವುದೇನು ಬಲೆಯ. ರಾಜ್ಯದ ಮೇಲಿನ ಆಸೆಯಿಂದಾಗಿ ಇವರನ್ನು ವಧಿಸಲು ನನ್ನಿಂದಾಗದು. ಮೂರು ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನು ಈ ಜ್ಞಾತಿ ಹಿಂಸೆಗೆ, ಗುರುಹಿಂಸೆಗೆ ಪಾತ್ರನಾಗಲಾರೆನು. ರಥವನ್ನು ಹಿಂತಿರುಗಿಸು, ನನಗೆ ಯುದ್ಧವು ಬೇಡ ಪರಮಾತ್ಮ.
ಪಾರ್ಥ, ನಿನ್ನಲ್ಲಿ ಈ ಕಶ್ಮಲ ಬಾವು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಏಡಿಯಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ತಡಿ, ಆದರ್ಶ ನರನೆಂಬ ಕೀರ್ತಿಯನ್ನು ಪಡೆ. ಏಡಿ ಎಂಬ ನಿಂಬ ನಿಂದನೆಗೆ ಗುರಿಯಾಗಬೇಡ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧ ಪಾಲನೆ ಮಾಡು ಪಾರ್ಥ, ಯುದ್ಧ ಪಾಲನೆ ಮಾಡು.
ವಾಸುದೇವ, ಕುರು ಸೈನ್ಯದ ಕಡೆ ಒಂದು ಸಾರಿ ದೃಷ್ಟಿಸಿ ನೋಡು. ಭೀಷ್ಮರು ನನ್ನ ಪೂಜ್ಯ ಪಿತಾಮಹರು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣಗಳನ್ನು ತೊಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾ ವೃತ್ತಿಯೇ ಲೇಸು. ಬಂಧು ಬಾಂಧವ ರಕ್ತದಿಂದ ತೊಯ್ದು ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆಯು ನನಗಿಲ್ಲ. ಈ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಈ ಸ್ವಜನವಧೆಯು ನನಗೆ ಸಮ್ಮತವಿಲ್ಲ ಪರಮಾತ್ಮ.
ಪಾರ್ಥ, ಯಾರನ್ನು ಯಾರು ವಧಿಸಬಲ್ಲರು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದೆಂದರೇನು? ಮಚ್ಚನು ಅರಿದು ಹೋದ ಬಟ್ಟೆಯನ್ನು ಬಿಚ್ಚಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹದ ಆತ್ಮವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ. ಅವಿನಾಶವಾದ ಆತ್ಮ ಆತ್ಮದ ಅನುಷ್ಠಾನದ ನಂತರ ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿಗಳ ಅವಸ್ಥೆ ಪ್ರಾಪ್ತಿಯಾಗುವು. ಪಂಡಿತರಾದ ಮಾನವನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಪಾರ್ ಪಾರ್ಥ, ಅಲ್ಲಿ ನೋಡು, ಆ ಭೀಷ್ಮ ಆ ಭೀಷ್ಮ ದ್ರೋಣ, ನೀನು, ನಾನು ಹಿಂದೆ ಅನೇಕ ಸಾರಿ ಜನ್ಮಿಸುವೆವು, ಮುಂದೆಯೂ ಜನ್ಮಿಸುವೆವು. ಜನ್ಮಾಂತರಗಳು ಹುಟ್ಟಿದವನಿಗೆ ಮರಣವು ತಪ್ಪಿದ್ದಲ್ಲ. ಅವಶ್ಯಕವಾಗಿ ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧ ಪಾಲನೆ ಮಾಡು ಪಾರ್ಥ, ಯುದ್ಧ ಪಾಲನೆ ಮಾಡು.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಅರಿಯಿತು. ಹೇ ಯೋಗೀಶ್ವರ, ನಿನ್ನ ಇಂದಿನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ದೇವ.
ತಥಾಸ್ತು ಪಾರ್ಥ. ನನ್ನ ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳಕಾಲ ಸ್ವರೂಪನು ನಾನು. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳಕಾಲ ಕರಾಳಕಾಲ ಸ್ವರೂಪನು ನಾನು.